ಏ ಆಗ ಕೊಟ್ಟಿನ್ರಿ ಅವ್ರ ಕೈಯಾಗ್ರಿ. ಅದಕ್ಕ ಆ ಸುಲ್ತಾನ್ ಅವ್ರು ಹಾಕಿರ್ತಕ್ಕಂಥದ್ದು ನಾವೊಂದು ಘರ್ಷಣೆ ಅವ್ರಿಗೆ ಹಾಕಿದ್ವಿ, ಅವ್ರೊಂದು ಘರ್ಷಣೆ ನಮಗೆ ಹಾಕ್ಯಾರ. ಈಗ ಅವ್ರ ಆಗಲೇ ಒಂದು ಘರ್ಷಣೆ ನಾವು ಹಾಕಿದ್ವಿ, ಅದ ಅವ್ರ ಉತ್ತರ ಕೊಟ್ಟಾರು ವಾಮನ ಪುರಾಣದಾಗ ಬರೋಬ್ಬರಿ ಐತ್ರಿ.
ಹೌದು.
ಇನ್ನು ಅವರೊಂದು ಘರ್ಷಣೆ ನಮ್ಮನ್ನ ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರ, ಆ ಸರಸ್ವತ ದೇವಿ ಬ್ರಹ್ಮನ ಸೇವಾ ಮಾಡ್ಯಾಳು, ಯಾವ ಪ್ರಾಣಿ ರೂಪ ತೊಟ್ಟ ಸೇವಾ ಮಾಡ್ಯಾಳು ಅಂತಕ್ಕಂಥದ್ದು ಘರ್ಷಣೆ ಕೇಳ್ಯಾರು. ಅದಕ್ಕ ದೇನುವಿನ ಅಂದ್ರ ಕಾಮಧೇನು ಅಂದ್ರ ಆಕಳ ರೂಪ ತೊಟ್ಟು, ಆಕಳ ರೂಪ ತೊಟ್ಟ ಸರಸ್ವತ ದೇವಿ ಬ್ರಹ್ಮನ ಸೇವಾ ಮಾಡ್ಯಾಳು. ಇದ ಮಚ್ ಪುರಾಣ ಭಾಗ ಎರಡು ಒಂದ್ ನೂರ ಹದಿನಾಲ್ಕನೇ ಪುಟ ಪೇಜ್.
ಒಂದು ಕಾಮಧೇನುವಿನ ಅವತಾರವನ್ನ ತೊಟ್ಟ ಬ್ರಹ್ಮದೇವರ ಸೇವಾ ಮಾಡ್ಯಾಳ ಅನ್ನತಕ್ಕಂಥ ಮಾತಿಗೆ ಅವರು ಉತ್ತರ ಕೊಟ್ಟಾರ. ಇದು ಮತ್ಸ್ಯ ಪುರಾಣ ಭಾಗ ಎರಡನೇ ಭಾಗ. ಬಸಮ್ಮ ಅವರು ಬಂದಿದ್ರ ಉತ್ತರ ಕರೆಕ್ಟ್ ಐತಂದ್ರ ಎರಡು ಈಕ್ವಲ್ ಆಕ್ಕಾವ್. ಇದು ಅಲ್ಲ ಬ್ಯಾರೆ ಐತಂದ್ರ ಅಲ್ಲಿ ಹೆಚ್ಚು ಕಡಿಮೆ ಆಗ್ತಾವ. ಹೌದಿಲ್ಲ? ಯಾರಿಗೆ ಅಂಕ ಹೋಗ್ತೈತೆ ಅಂತಕ್ಕಂಥದ್ದು ಈಗ ಅವ್ರು ಕೇಳಿದಕ್ಕ ಇವ್ರು ಕೇಳಿರ್ತಕ್ಕಂಥದ್ದು ಅವ್ರು ಹೊಡೆದ್ರು, ಅವ್ರು ಒಪ್ಪಿಕೊಂಡಾರೆ, ಇವ್ರು ಒಪ್ಪಿಕೊಂಡಾರ, ಅವ್ರು ಕರೆಕ್ಟ್ ಐತೆ ಅಂತೇಳಿ ಉತ್ತರ. ಇನ್ನ ಅವ್ರು ಹಾಕಿದ್ದ ಇವ್ರು ಹೊಡೆದಾರ ಈಗ ಮತ್ಸ್ಯ ಪುರಾಣದೊಳಗ. ಹೌದಿಲ್ಲ? ಬ್ರಹ್ಮದೇವರ ಸೇವಾ ಮಾಡ್ಬೇಕಾರ ಒಂದು ಕಾಮಧೇನು ಆ ಗೋಮ ಆಕಳ ರೂಪವನ್ನ ತೊಟ್ಟು ಹಿಂಗ ಸೇವಾ ಮಾಡಿಳು ಅಂತಕ್ಕಂಥ ಮಾತನ್ನ ಇವ್ರು ಹೇಳ್ಯಾರ. ಅದಕ್ಕ ಬಸಮ್ಮ ಅವ್ರು ಬಂದ ಹೌದು ಕರೆಕ್ಟ್ ಐತಂದ್ರ ಎರಡು ಈಕ್ವಲ್ ಆಕಾವು. ಓಕೆ, ಎರಡು ಮ್ಯಾಲ ಇವ್ರು ಹಾಕಿರ್ತಕ್ಕಂಥ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಾರ, ಅವ್ರು ಹಾಕಿದಂತ ಪ್ರಶ್ನೆಗೆ ಇವ್ರು ಉತ್ತರ ಕೊಟ್ಟಾರ. ಎರಡು ಮ್ಯಾಲ ಈಕ್ವಲ್ ಆಗ್ಯಾವ. ಜೋರಾದ ಚಪ್ಪಾಳಿ ತಟ್ಟಬೇಕಾಗ್ಯದ ಬಿಡ ನೋಡು. ಹಾ, ಅದಕ್ಕೆ ದಯಮಾಡಿ ನೋಡು ಇರ್ಲಿ. ಇನ್ನ ಒಂದು ಬೀರದೇವರ ಪದ್ಯ ಹಾಡಬೇಕು, ಮಾಳಿಗರಾಯನ ಚಾಲ ಅನ್ಬೇಕು. ಹಾ.
ಹಲ್ ಹಲ್.